ನೀವೇನು ಅಂದ್ಕೊಂಡ್ರಿ? ಯಾರೋ ತಗೊಂಡ್ಬಿಟ್ಟ, ಅಭ್ಯಾಸ ಇತ್ತು. ನೋ, ನಿಮ್ಮ ಮಕ್ಕಳಿಗೂ ಅಭ್ಯಾಸ ಆಗತ್ತೆ. ನಿಮ್ಮ ಮಕ್ಕಳಿಗೆ ಪಕ್ಕದ ಗೂಡಂಗಡಿಯಲ್ಲಿ ಚಾಕ್ಲೇಟ್ ಕೊಡ್ತಾ ಇರ್ತಾರೆ. ನಿಮ್ಮ ಮಕ್ಕಳು ತಿಂತಾ ಇರೋದು ಚಾಕ್ಲೇಟ್. ಆರಂಭಿಕ ಹಂತ, ಒಂದೊಂದೇ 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 ಹೆಜ್ಜೆ ಮುಂದೆ ಹೋಗ್ತಾ ಇರತ್ತೆ. ಒಂದೊಂದೇ ಒಂದೊಂದೇ ರೀತಿಯಲ್ಲಿ ಅವರನ್ನ ಸೆಳೆಯಲಾಗತ್ತೆ. ಒಮ್ಮೆ ಈ ಹಂತಕ್ಕೆ ಬಂದ ನಂತರ ನಿಮ್ಮನ್ನು ಕೇಳಲ್ಲ, ನಿಮ್ಮ ಆ ಕಡೆಯವನನ್ನು ಕೇಳಲ್ಲ, ಅವ್ರಿಗೆ ಏನು ಬೇಕಾದನ್ನು ಮಾಡ್ಕೊಂಡು ಹೋಗ್ತಾರೆ. ಇದು ಯಾಕೆ ಈ ಥರ ಆಗಿದೆ? ಅರೇ, ಸಿರಿಂಜ್ ಬೇರೆ ಇಲ್ವಾ? ನೀವು ಕೇಳ್ಬೋದು, ಸಿರಿಂಜ್ ಬೇರೆ ಇಲ್ವಾ? ನೋಡಿ, ಒಬ್ಬ ಇಂಥ ಡ್ರಗ್ಸ್ಗಳನ್ನು ತಗೊಂಡಾಗ, ಸಿರಿಂಜ್ ತಗೊಂಡಾಗ ಚುಚ್ಚಿ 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 ಆ ಮಾಂಸ ಯಾವ ರೀತಿ ಕಿತ್ತು ಬಂದಿದೆ. I am sorry, ನನಗೆ ತೋರ್ಸೋಕ್ಕಾಗ್ತಾ ಇಲ್ಲ ಕೆಲವು ದೃಶ್ಯಾವಳಿಗಳನ್ನು. ಎಲುಬು ಕಾಣ್ತಾ ಇದೆ, ಎಲುಬು ಕಾಣ್ತಾ ಇದೆ. ನಿಮಗೆ ಇವತ್ತು ದೃಶ್ಯ, ಎಂಥ ದೃಶ್ಯ ತೋರಿಸ್ತೀನಿ ಅಂತಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಒಂದು HIV ಯಾಕೆ ಬರುತ್ತೆ? ನಮಗೆಲ್ಲ ಗೊತ್ತಿರೋ ಪ್ರಕಾರ ಅನೈತಿಕ ಸಂಬಂಧ ಅಲ್ವಾ? ನೀವು ಅಂದ್ಕೊಂಡಿರೋದು ಹಂಗೆ ಅಲ್ವಾ? ಇವತ್ತು ನಾನು ತೋರಿಸ್ತೀನಿ ಡ್ರಗ್ಸಿಂದ ಹೆಂಗೆ ಬರುತ್ತೆ, ಅನೈತಿಕ ಡ್ರಗ್ಸಿಂದ ಹೆಂಗೆ ಬರುತ್ತೆ HIV. No ಅನೈತಿಕ ಸಂಬಂಧ, ಓನ್ಲಿ drugs. ಅದು ಕೂಡ ಯಾರಿಗೆ? ಗಂಡು ಮಕ್ಕಳಿಗೂ ಅಲ್ಲ, ಹೆಣ್ಣು ಮಕ್ಕಳಿಗೆ. ತೋರಿಸ್ತೀನಿ ಆಮೇಲೆ ಅದರ ಸ್ಟಿಂಗ್ ಯಾರು ಮಾಡಿದ್ರು ಅನ್ನೋದನ್ನು ಕೂಡ ಆಮೇಲೆ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಒಂದು ಪಾಯಿಂಟ್ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಬನ್ನಿ ಕೇಳಿ. ಕರುನಾಡಿನಲ್ಲಿ ಯಾವ ರೀತಿ drugs ಲೋಕ ಇದೆ? ಕರುನಾಡಿನ drugs ಲೋಕ ನಿಮ್ಗೆ ಗೊತ್ತಿದೆಯಾ? ಬೆಂಗಳೂರಲ್ಲಿ ಕಬಂದ ಬಾಹು ಚಾಚಿದೆ drugs ದಂಧೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಂದೆ ತಾಯಂದ್ರ, ಈ ಕಾರ್ಯಕ್ರಮ ನೋಡಿ. ನಾವು ನಿಮ್ಮ ಮನೆಯ ಮಕ್ಕಳ ಸ್ಟೋರಿ ತೋರಿಸ್ತಾ ಇರೋದು. ಮಕ್ಕಳು ಬೆಳಿಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ. ನೀವು ಅಂದ್ಕೊಂಡಿದ್ದೀರಿ ಪಾರ್ಟಿ ಮಾಡ್ತಾ ಇದ್ರೆ ಮಾಡಲಿ, ನಾವು ಬೇಡ ಅಂತ ಹೇಳಲ್ಲ. ಯಾವ ರೀತಿ ಕಬಂದ ಬಾಹುಗಳು ನಿಮ್ಮ ಮಕ್ಕಳನ್ನ ತನ್ನ ವಶಕ್ಕೆ ಪಡೆದುಕೊಳ್ತಾ ಇದೆ, ಹೊರಗೆ ಬರೋಕ್ಕಾಗೋದಿಲ್ಲ. ಒಬ್ಬ MLA ವಿಧಾನಸೌಧದ ಒಳಗಡೆ ಈ drugs ದಂಧೆಯಿಂದ ಹೇಗಾದ್ರೂ ಪಾರು ಮಾಡ್ರಪ್ಪ ಅಂತೇಳಿ ಉತ್ತರ ಕರ್ನಾಟಕದ ಒಬ್ಬ MLA ಹತ್ತು ಹೇಳಿದ್ದನ್ನ ನೀವು ಕೇಳಿರ್ಬೋದು. ಈ ಹಿಂದೆ ಕಾಂಗ್ರೆಸ್ ಗವರ್ಮೆಂಟ್ನಲ್ಲಿ ದೊಡ್ಡ ಸಚಿವರಾಗಿದ್ದಂತಹ ದೊಡ್ಡ ಸಚಿವರು ಈಗಲೂ ಇದ್ದಾರೆ. ಅವರ ಮಗ ಈಗಲೂ ಕೂಡ ಇಂಥ ನಶೆಗೆ ಒಳಗಾಗಿ ಹೊರಬರಲಾಗದೆ ದುಡ್ಡಿದ್ದು ಕೂಡ ಏನೂ ಮಾಡಲಾಗದಂತಹ ಪರಿಸ್ಥಿತಿಯಲ್ಲಿದ್ದಾರೆ. ನೀವೆಲ್ಲ ಏನ್ ಮಾಡ್ತೀರಿ ನಕ್ಕ ಪಿಚ್ಚ ದುಡ್ಡಿಟ್ಕೊಂಡು? ನಿಮ್ಮ ಬಳಿ ಏನಿದೆ? ಏನಿದೆ ನಿಮ್ಮ ಬಳಿ? 4 ರೂಪಾಯಿ ಇರೋರು ನೀವು ಏನ್ ಮಾಡ್ತೀರಿ ನಿಮ್ಮ ಮಕ್ಕಳನ್ನ? ನಶೆಯ ಲೋಕ ಸೃಷ್ಟಿ ಮಾಡ್ತಾ ಇರುವಂತಹ ಗೂಡಂಗಡಿಗಳಿದೆ, ಮೆಡಿಕಲ್ ಶಾಪ್ಗಳಿದೆ, ಎಲ್ಲವೂ ಅಲ್ಲ. ಒನ್ಸ್ ಅಗೇನ್, ಹಣ ಸಂಪಾದನೆಗೆ ಅಡ್ಡದಾರಿ ಹಿಡಿದ ಮಾಲೀಕರಿದ್ದಾರೆ, ಏಜೆಂಟ್ಗಳಿದ್ದಾರೆ.
ಪೆಡ್ಲರ್ಸ್ ಇದ್ದಾರೆ, ಸಿಗರೇಟ್, ಹಾ ಅಲ್ವಾ? ಬಾರ್ ಶಾಪ್ಗಳಲ್ಲಿ ಹೆಂಗೆ ಶುರುವಾಗುತ್ತೆ ಡ್ರಿಂಕ್ಸು? ಮೊದಲು ಥಮ್ಸಪ್ಪು, ಆಮೇಲೆ ಬಿಯರು, ಆಮೇಲೆ ಹಾಟ್ ಡ್ರಿಂಕ್ಸ್ ಅಲ್ವಾ? ಇದೂ ಹಂಗೇನೆ ಶುರುವಾಗೋದು. ಆರಂಭದಲ್ಲಿ ಚಾಕ್ಲೇಟು, ಬೀಡಿ, ಸಿಗರೇಟ್, ಆಮೇಲೆ ಅಂಗಡಿಗಳಲ್ಲಿ ಕದ್ದು ಮುಚ್ಚಿ ಮಾದಕ ವಸ್ತು ಸೇಲಾಗತ್ತೆ. ಪೊಲೀಸರ ಕಣ್ತಪ್ಪಿಸಿ ಅಥವಾ ಪೊಲೀಸರ ಒಪ್ಪಿಗೆ ಮೇರೆಗೆ ಈ drugs ತಂದೆ ನಡೀತಾ ಇದೆ ಎಚ್ಚರ. ನಿಮ್ಮ ಅಕ್ಕಪಕ್ಕದಲ್ಲಿ ನಡೀತಾ ಇರತ್ತೆ ಎಚ್ಚರ. ಮೇಲ್ನೋಟಕ್ಕೆ ಬೀಡಿ, ಸಿಗರೇಟ್, ಗುಡ್ಕಾ ಮಾರ್ತಾರೆ. ಇದನ್ನು ನಾವು ಹೇಳಿದ್ದಲ್ಲ ಸ್ವಾಮಿ, ಈ ರಾಜ್ಯದ ಗೃಹ ಸಚಿವರಾಗಿರುವಂತಹ ಜಿ ಪರಮೇಶ್ವರ್ ಅವರು ಹೇಳಿದಂಥ ಮಾತನ್ನ ನಾನು ಮತ್ತೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸಿಗರೇಟ್, ಗುಡ್ಕಾ, ಬೀಡಿ ಒಳಗೊಳಗೆ ನಶೆ ಲೋಕ ಸೃಷ್ಟಿಯಾಗ್ತಾ ಇದೆ. ಗೂಡಂಗಡಿಗಳು ಪೊಲೀಸರು ಎಷ್ಟೇ ಎಚ್ಚರಿಕೆ ವಹಿಸಿದ್ರು, ಏನು ಮಾಡ್ತಾನೆ ಬಿಡಿ, ನೋ. ಹಾಗಂತ ಕೇವಲ ಗೂಡಂಗಡಿ ಮಾತ್ರ ಅಲ್ಲ, ನಿಮಗೊಂದು ದಾಖಲೆ ಕೊಡ್ಲಾ? ಕಳೆದ 3 ವರ್ಷಗಳಲ್ಲಿ ಎಷ್ಟು ಪ್ರಕರಣ ದಾಖಲಾಗಿದೆ ನಂಬ್ತೀರಾ? ಎಷ್ಟು? 100, 200, 300 ಕಳೆದ 3 ವರ್ಷಗಳಲ್ಲಿ. ಒಂದು ವರ್ಷಕ್ಕೆ ಎಷ್ಟು ದಿನ? 365. 2 ವರ್ಷಕ್ಕೆ ಎಷ್ಟು ದಿನ? 700 ಕಮ್ಸೆ ಕಮ್ ಅಲ್ವಾ? 3 ವರ್ಷಕ್ಕೆ ಎಷ್ಟು ದಿನ? 1000 ದಿನ, 1050. 3 ವರ್ಷಗಳಲ್ಲಿ ಕರ್ನಾಟಕದಲ್ಲಿ 11,718 ಪ್ರಕರಣ ದಾಖಲಾಗಿದೆ. ಲೆಕ್ಕ ಹಾಕಿ ದಿವಸಕ್ಕೆಷ್ಟು, ಲೆಕ್ಕ ಹಾಕಿ ದಿವಸಕ್ಕೆಷ್ಟು? 2018ರಲ್ಲಿ 1030, 2018ರಲ್ಲಿ 1030 ಪ್ರಕರಣ, 2019ರಲ್ಲಿ 1661 ಪ್ರಕರಣ, 2020ರಲ್ಲಿ ಎಷ್ಟು ಗೊತ್ತಾ? 4062 ಪ್ರಕರಣ. 2021ರ ನಂತರ ಪ್ರತಿ ವರ್ಷ 5,000ಕ್ಕೂ ಹೆಚ್ಚು drugs ಪ್ರಕರಣಗಳು ದಾಖಲಾಗ್ತಾ ಇದೆ. ಓಕೆ, ಇನ್ನು ನೆಕ್ಸ್ಟ್ ಸ್ಟೋರಿಗೆ ಬರ್ತೀನಿ. ನೋಡ್ತೀರಾ ದೃಶ್ಯಾವಳಿ ಮತ್ತೊಮ್ಮೆ? ದಮ್ಮಿದೆಯಾ? ಶಕ್ತಿ ಇದೆಯಾ? ತಡ್ಕೊಳ್ಳೋ ತಾಕತ್ತಿದೆಯಾ? ಏನು ಅಂದ್ಕೊಂಡಿದ್ದೀರಿ ನೀವು? ಶ್ರೀಮಂತರ ಮಕ್ಕಳು? ನೋ, ಶ್ರೀಮಂತರ ಮಕ್ಕಳು ಅಲ್ಲ, ನಿಮ್ಮ ಮಕ್ಕಳೂ ಕೂಡ ದುಡ್ಡು ಕೊಡೋನಿಗೆ ಶ್ರೀಮಂತ ಬಡವ ಇಲ್ಲ ಸ್ವಾಮಿ. ನೀವು ದುಡ್ಡು ಕೊಡ್ತೀರಾ, ನಿಮ್ಮ ನಿಮ್ಮ ಲೆವೆಲ್ಗೆ ತಕ್ಕ ಡ್ರಗ್ಸ್ಗಳು ಸಿಗ್ತಾ ಹೋಗುತ್ತೆ. ಮೆಡಿಕಲ್ನಲ್ಲಿ drugs, ಕರ್ನಾಟಕದ ಮೆಡಿಕಲ್ಗಳಲ್ಲೂ ಕೂಡ ಸಿಗತ್ತೆ drugs. 32 ರೂಪಾಯಿಯ ಒಂದು ಟ್ಯಾಬ್ಲೆಟ್, 32 ರೂಪಾಯಿಯ ಟ್ಯಾಬ್ಲೆಟ್. ನೀವು ಈ ಟ್ಯಾಬ್ಲೆಟ್ಗಳನ್ನು ಬಳಸಿದರೆ ಕಿಕ್ ಹೆಚ್ಚಾಗತ್ತೆ. ಆ ಕಾಲ ಹೋಯ್ತು. ಶಿವಾಜಿನಗರದಲ್ಲಿ ಅದೇನೋ ಮೂಸಿದ ತಕ್ಷಣ ಹೋಯ್ತು. ಆ ಏನೋ ಮೂಸ್ತಾರಲ್ಲ, ಏನಂತಾರೆ ಅದಕ್ಕೆ, ಅದು ಹೋಯ್ತು. 10-20 ರೂಪಾಯಿಗೆ ಮಾತ್ರ ಸಿಗತ್ತೆ. I am sorry, ನಾವು ಹೇಳೋದಕ್ಕೆ ಭಯ ಆಗತ್ತೆ ನನಗೆ. ಯಾಕೆ ಅಂತಂದರೆ ನೆಗೆಟಿವ್ ಇಂಪ್ಯಾಕ್ಟ್ಗಳೇ ಜಾಸ್ತಿ. ಇದನ್ನು ಮಾಡಬೇಡ್ರಪ್ಪ ಅಂತಂದರೆ ಅದು ಹೆಂಗಿದೆ ನೋಡೋಣ ಅನ್ನೋದೇ ಜಾಸ್ತಿ ಇರುತ್ತೆ. 10-20 ರೂಪಾಯಿಗೆ ಸಿಗತ್ತೆ ಕಿಕ್ಕೇರಿಸೋ ಮಾತ್ರೆ. 32 ರೂಪಾಯಿಗೆ ಸಿಗೋ ಮೆಡಿಸಿನ್ ತಗೊಂಡ್ರೆ ಕಿಕ್ ಸಿಗತ್ತೆ. ಎಚ್ಚರಿಕೆ, ತುಂಬ ಸುಲಭಕ್ಕೆ ಮೆಡಿಕಲ್ಗಳಲ್ಲಿ ಮಾತ್ರ ಸಿಗತ್ತೆ. ಸಮಾಜದ ಹಿತದೃಷ್ಟಿಗಾಗಿ ಆ ಮಾತ್ರೆ ಹೆಸರು ನಾನಿಲ್ಲಿ ಹೇಳಕ್ಕಾಗ್ತಾ ಇಲ್ಲ, ಆದರೆ ಕೆಲವು ಕಡೆ ಆ ಹೆಸರನ್ನು ಹೇಳಿದ್ದಾರೆ. ಆ ಮಾತ್ರೆಯ ನಶೆಗೆ ಬಿದ್ದು ಹಾಳಾಗ್ತಾ ಇದ್ದಾರೆ ಜನ. ಒಂದು ದಿನಕ್ಕೆ 2 ಟ್ಯಾಬ್ಲೆಟ್ ತಗೊಂಡ್ರೆ ಸಾಕು, ಖತಮ್. ನಿಮ್ಮ ಬಿರಿಯಾನಿನೂ ಬೇಡ, ನಿಮ್ಮ ಗ್ರಿಲ್ ಚಿಕನು ಬೇಡ, ನಿಮ್ಮ ಪುಳಿಯೋಗರೇನು ಬೇಡ, ಡಮ್ ಡಮಾರ್. 2 ಟ್ಯಾಬ್ಲೆಟ್ ತಗೊಂಡ್ರೆ 24 ಗಂಟೆ ಕಿಕ್ಕು. ಈವನ್ ನೀವೊಂದು ಕ್ವಾರ್ಟ್ರು ತಗೊಂಡ್ರು ಕೂಡ ಒಂದು 8 ಅವರ್ಸ್ ಕಿಕ್ಕು. ನೀವೊಂದು ಸಿಗರೇಟ್ ಸೇದಿದ್ರೆ 1 hour kick, no 5 minutes kick. ಆದರೆ ಈ ಮಾತ್ರೆ ಇದೆಯಲ್ಲ, 2 ಮಾತ್ರೆ ತಗೊಂಡೆ 24 ಗಂಟೆ ಮಗ ಕಳೆದೋಗಿರ್ತಾನೆ, ಮಗಳು ಕಳೆದೋಗಿರ್ತಾಳೆ. ಅವರು ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅವರಿಂದ ಏನು ಮಾಡಿಸ್ತಾರೆ, we don't know, we don't know. 3 string ತೋರಿಸ್ತೀನಿ. ಮೆಡಿಕಲಲ್ಲಿ ಒಬ್ಬ ಹೇಗಾದ ಆ ದೃಶ್ಯ ಮತ್ತೊಮ್ಮೆ ತೋರಿಸಿ ದಯವಿಟ್ಟು ನನಗೆ. ಇಂಜೆಕ್ಟ್ ಮಾಡಿ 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 ಡ್ರಗ್ಸನ್ನು 2 ಕೈಯನ್ನು ಯಾವ ರೀತಿ ಕೊಳೆತು ಹೋಗಿದೆ ಅಂತಂದರೆ, ಕೊಳೆತು ಹೋಗಿದೆ. ಏ ಶ್ರೀಮಂತರು ದುಡ್ಡು, ನೋ ಸರ್, 32 ರೂಪಾಯಿ ಶ್ರೀಮಂತ ಕೊಡಬೇಕು ಅಂತಿಲ್ಲ, 32 ರೂಪಾಯಿ ಶ್ರೀಮಂತ ಕೊಡಬೇಕು ಅಂತಿಲ್ಲ. ನೋಡಿ ಮತ್ತೊಮ್ಮೆ ಹಾಕಿ ವಿಜುವಲ್, ಮತ್ತೊಮ್ಮೆ ಕೇಳಿಸಿ.
ಫುಲ್ ಫ್ರೇಮ್ ತಗೊಳ್ಳಿ.
ಮೂಳೆ ಕಾಣಿಸ್ತಾ ಇದೆ. ಇವತ್ತು ನಾವೇನ್ ಇಲ್ಲಿ ಬಂದಿದ್ದೀವಿ, ನವಾಜ್ ಅಂತ ಹೇಳ್ಬಿಟ್ಟು ಇವ್ರ ಹೆಸರು, ಇಲ್ಲೇ ನಮ್ಮ ಹತ್ರದಲ್ಲಿರೋ ಏರಿಯಾಲ್ಲೇ ಇರೋದು. ಇದೇನ್ ನೀವು ಇವ್ರ ಕೈ ನೋಡ್ತಾ ಇದ್ದೀರಾ, ಈ ಕೈಯಲ್ಲಿ ಏನಾಗಿದೆ ಅಂದ್ರೆ ಈ drugs ತಗೊಳ್ಳೋದ್ರಿಂದ ಈ ಇಂಜೆಕ್ಷನ್ಸ್ ಸಿರಿಂಜ್ ಗಳನ್ನ ತಗೊಂತಾರೆ ಗೊತ್ತಾ, ಮೆಡಿಕಲ್ ಅಲ್ಲಿ ಹೋಗಿ ಒಂದು ಟ್ಯಾಬ್ಲೆಟ್ ನ ತಗೊಂಡು ಅದನ್ನ ಬಿಸಿ ಮಾಡಿ ಅದನ್ನ ಒಂದು ಸಿರಿಂಜ್ ಆಗಿ ಮಾಡಿ ಅದನ್ನ ತಗೊಂತಾರೆ. ಆ ನರದಲ್ಲಿ ಹೋಗೋ ಜಾಗದಲ್ಲಿ ಪಕ್ಕದಲ್ಲಿ ಮಾಂಸಕ್ಕೆ ಹೋಗಿ ನೋಡಿ ಇಷ್ಟೆಲ್ಲ ಎಫೆಕ್ಟ್ ಆಗಿದೆ, ಮಾಂಸ ಎಲ್ಲ ಹೋಗಿ ಅಲ್ಲಿ ಒಳಗೆ ಮೂಳೆ ಕಾಣಿಸ್ತಾ ಇದೆ, ಮೂಳೆ ಕಾಣಿಸ್ತಾ ಇದೆ. ತಾವೆಲ್ಲ ನೋಡ್ಬೇಕು. ಇದು ಒಂದು ವಿಡಿಯೋ ಮಾಡ್ತಾ ಇರೋದು ಏನಂದ್ರೆ ನಾನು ಮಾರ್ಕೆಟಿಂಗ್ ಗೋಸ್ಕರ ಅಥವಾ ಬೇರೆ ಏನೇ ವಿಚಾರಕ್ಕಲ್ಲ. ನಾನು ಯಾಕಂದ್ರೆ ಈಗಿರೋ ಜನರೇಷನ್ ಏನಾಗ್ತಾ ಇದೆ ಅಂದ್ರೆ ಪ್ರತಿಯೊಬ್ರು ಈ drugs ಗೆ ಅಡಿಕ್ಟ್ ಆಗ್ಬಿಟ್ಟು ಈ ತರ ಎಲ್ಲ ನೋಡಿ, ಈ ತರ ಅನಾಹುತಗಳಾದ್ರೆ ಪ್ರಾಣ.
ಏನು ಹೇಳಿದ್ರು? ಎಷ್ಟು ಮಾತ್ರೆಗೆ? 32 ರೂಪಾಯಿ. ಏನು ಮಾಡಬೇಕು? ಚಂದ್ರಲೋಕಕ್ಕೆ ಏನು ಹೋಗ್ಲಿಕ್ಕಿಲ್ಲ, ಬಿಸಿ ಮಾಡ್ಬೇಕು ಮಾತ್ರೆನ. ಸಿರಿಂಜ್ ಎಷ್ಟಕ್ಕೆ ಸಿಗತ್ತೆ? ದಸ್ಕ ಬೀಸ್, ದಸ್ಕ ಬೀಸ್ ಅಲ್ವಾ? ಸಿರಿಂಜು ದಸ್ಕ ಬೀಸ್, 32 ರೂಪಾಯಿ ಮಾತ್ರೆ. ಬಿಸಿ ಮಾಡು, ಲವಣಾಂಶ ಆಯಿತು, ಸಿರಿಂಜೊಳಗೆ ಹಾಕು, ಚುಚ್ಚು, ರಿಸಲ್ಟ್ ರಿಸಲ್ಟ್ ರಿಸಲ್ಟ್. ಈಗ ನೆಕ್ಸ್ಟು ಮೆಡಿಕಲಲ್ಲಿ ಹೆಂಗೆ ಸಿಗತ್ತೆ ಈ ಮಾತ್ರೆ? ಹೆಂಗೆ ಸಿಗತ್ತೆ? ಮಾರಾಟ ಮಾಡ್ಬೋದಾ? ಸಿಗತ್ತೆ. ಇವನ್ ಇವತ್ತಿನ ದಿನ ಒಬ್ಬ ಸ್ಪೆಷಲ್ ಗೆಸ್ಟ್ ನಮ್ಮ ಜೊತೆ ಬರ್ತಾರೆ, ದುನಿಯಾ ವಿಜಯ್ ಬರ್ತಾರೆ. ಅವರು ಬರೋದಕ್ಕಿಂತ ಮೊದಲು ಅವರೇ ಮಾಡಿರುವಂಥ ಸ್ಟಿಂಗ್, ಬಹುಶಃ ನಾನು ಅವತ್ತಿಂದ ಕಾಯ್ತಾ ಇದ್ದೆ. ಎಷ್ಟು ಎಷ್ಟು ಜಾಗದಲ್ಲಿ, ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಸರ್ ಗಾಂಜಾ is ನಕ್ಕಾ ಪಿಚ್ಚ. 150 ಡ್ರಗ್ಗಳ ಪೈಕಿ ಗಾಂಜಾ is very small. ನಿಮಗೆ ಗೊತ್ತಾ ಎಲ್ಲಿ ತನಕ ಹೋಗ್ತಾರೆ ಅಂತಂದ್ರೆ ಸ್ನೇಕ್ ಬೈಟ್ ತನಕ ಹೋಗ್ತಾರೆ ಸರ್. ಸ್ನೇಕ್ ಬೈಟ್ ಒಂದು ಅಂದರೆ ಅದು ಅಂತಿಮ ಹಂತ, ಅದು ಅಂತಿಮ ಹಂತ. ನಾನು ಹೇಳ್ತಾ ಇದ್ದೀನಿ ಅಷ್ಟೆ ನಿಮಗೆ. drugs ಲೋಕದ mafia ದ drugs ಲೋಕದ ಕೊನೆಯ ಹಂತ ಯಾವುದು ಗೊತ್ತಾ? ಒಂದು ಏನೋ ಅದರ ಶೀಶೆ, ಅದರೊಳಗೆ ಒಂದು ಕೋಬ್ರಾ ಇರುತ್ತೆ, ಹಾವಿರುತ್ತೆ, ವಿಷದ ಸರ್ಪ ಇರುತ್ತೆ. ಅದರ ನಾಲಿಗೆ, ಯಾರಿಗೆ ಡ್ರಗ್ಸ್ನ ನಶೆ ಬೇಕು ಆತ ನಾಲಿಗೆಯನ್ನು ಓಪನ್ ಮಾಡಬೇಕು. You understand? ಈ ಥರ ಅದನ್ನು ಓಪನ್ ಮಾಡ್ತಾರೆ, ಅದು ಚುಚ್ಚತ್ತೆ, ಅದು ನಶ. ಅಂದರೆ ಅವನು ಸತ್ತೋಗ್ತಾನೆ ಇಲ್ಲ ಗೊತ್ತಿಲ್ಲ, ಆ ಕ್ಷಣಕ್ಕೆ ಆ ಬಾಡಿ ಆ ಥರ ಆಗತ್ತೆ. ಖತಮ್, ದುನಿಯಾ ಖತಮ್. ನೋಡಿ ಮೆಡಿಕಲ್ಗಳಲ್ಲಿ ಯಾವ ರೀತಿ ಮಾರಾಟ ಮಾಡ್ತಾರೆ ಇದ್ರ ಬಗ್ಗೆ ಹೇಳ್ತೀನಿ. ಅದಾದ ನಂತರ.